ದೇವತೆಗಳು ಋಷಿಮುನಿಗಳು ತಪಸ್ಸು ಮಾಡಿದಂತಹ ಪವಿತ್ರ ಕ್ಷೇತ್ರಕ್ಕೆ ಬಂದ ಇಲ್ಲಿ ಬಂದ್ರೆ ಕರ್ನಾಟಕದ ಕನ್ನಡದ ಭೂಮಿ ಇದು. ಕಲಬುರಗಿ ಜಿಲ್ಲೆ ಒಳಗೆ ಆಳಂದ ತಾಲೂಕಿನ ನರೋಣಕ್ಕೆ ಬಂದ್ರೆ ಚಲೋ ಆಗ್ತದ ಅನ್ನುವಂಥದ್ದು. ಅವಾಗ ಚಿಮಣಾಪುರು ಬೇರೆ ಬೇರೆ ಹೆಸರುಗಳಿಂದ ಕರೀತಿದ್ರು. ಇಲ್ಲಿಗೆ ಬಂದ ಲಿಂಗ ಸ್ಥಾಪನೆ ಮಾಡ್ದ, ಬಹಳ ಕ್ಷೇಮ ಕ್ಷೇಮವಾಗಿ ರಾಮ ಹೋದ ಇಲ್ಲಿಂದ. ಉತ್ತರ ಭಾರತದ ಅಯೋಧ್ಯದ ರಾಜನಿಗೆ ಕ್ಷೇಮವನ್ನ ಅಂದ್ರೆ ಆರೋಗ್ಯ ದೃಷ್ಟಿಯಿಂದಾಗಿ ಎಲ್ಲಕ್ಕೂ ನೆಮ್ಮದಿ ಕೊಟ್ಟಂತಹ ನೆಲ ನಮ್ಮ ನೆಲ ಆಳಂದ ತಾಲೂಕಿನ ನರೋಣ ಗ್ರಾಮ ಅಂತ. ಇದು ಈ ಒಂದು ವೇಳೆ ವಿಷಯ ಸ್ವಲ್ಪ ಒಂದಿಷ್ಟು ಹೆಚ್ಚಿಗೆ ವಿವರಣೆ ಕೊಟ್ಟರೆ ಪಠ್ಯ ಪುಸ್ತಕ ಅಲ್ಲ, ಇಡೀ ಭಾರತದ ಇತಿಹಾಸದ ಇತಿಹಾಸದಲ್ಲಿ ನಾವೆಲ್ಲರೂ ನಮ್ಮ ಮಕ್ಕಳು ಓದುವಂತಹ ಒಂದು ಪಠ್ಯಕ್ರಮ ಆಗ್ತದೆ ಇದು. ಇತಿಹಾಸ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಚಾರ ಆಗಿಲ್ಲ. ಆಗಲೇ ವಾಲಿ ಸರ್ ಏನಾರೇ ಮಾಡ್ರಿ ಸರ್, ಪ್ರಚಾರ ಮಾಡಿ ಪ್ರಚಾರ ಮಾಡೋ ಅವಶ್ಯಕತೆ ಇಲ್ಲಿದು ತಾನೇ. ಒಂದು ಕಾಲ ಬರ್ತ ಕಾಲಘಟ್ಟದಲ್ಲಿ ರಾಮನ ಕಾಲದಲ್ಲಿ ವೈಭವಿತವಾಗಿ ಅಂದಿನ ಸಂದರ್ಭದಲ್ಲಿ ತನ್ನ ತಂದೆಯ ಶ್ರಾದ್ದವನ್ನು ಇಲ್ಲೇ ಮಾಡ್ದ ಒಬ್ಬ ರಾಜ, ದೇಶದ ರಾಜ, ಒಬ್ಬ ಭಾರತದ ರಾಜ ಶ್ರೀಚಂದ್ರ ಶ್ರೀರಾಮಚಂದ್ರ ಪ್ರಭುಗಳು ಆದರ್ಶ ಪುರುಷ. ಆತನೇ ಬಂದ ಬಂದಿಲ್ಲಿ ತನ್ನ ತಂದೆಯ ಶ್ರಾದ್ದವನ್ನ ಮಾಡ್ತಾನೆ. ಮತ್ತು ಅನೇಕರು ಇಲ್ಲಿ ಆ, ಋಷಿಮುನಿಗಳು ಬಂದು ಹೋಗಿದ್ದಾರೆ, ಅಂತ ತಪಸ್ಸು ಮಾಡಿದ್ದಾರೆ. ತಪಸ್ಸು ಈ ನೆಲ, ಈ ನೀರು, ಈ ಇಲ್ಲಿ ಅಷ್ಟ ತೀರ್ಥ ಆ ತೀರ್ಥ ಕುಂಡಗಳವ. ಒಂದೊಂದು ಕುಂಡದ ಇತಿಹಾಸ ಹೇಳಕ್ ಹೋದ್ರೆ ಗಂಟೆ ಗಂಟಲೆ ಸಾಲೋದಿಲ್ಲ ನಮ್ಗೆ. ಆ ಎಂಥ ಇತಿಹಾಸ ಇದೆ. ಯಾರಾದ್ರೂ ಯಾರಿಗಾದ್ರೂ ಒಂದಿಷ್ಟು ಏನಾದ್ರೂ ಆರಾಮ ತಪ್ಪಿತ್ತಂದ್ರೆ ಇಲ್ಲಿ ಕಾರ್ತಿಕ.